ಒಮ್ಮೆ ಹಳ್ಳಿಯಲ್ಲಿ ರಾಜು ಎಂಬ ಯುವ ಭಿಕ್ಷುಕನಿದ್ದ. ಅವನು ಯಾವಾಗಲೂ ತನ್ನ ಭಾಗ್ಯವನ್ನು ದೋಷಕೊಟ್ಟು ದುಃಖಿಸುತ್ತಾ ದೇವಾಲಯಗಳ ಮುಂದೆ ಭಿಕ್ಷೆ ಬೇಡುತ್ತಿದ್ದ. ಅವನು ಜನ್ಮತಃ ದಾರಿದ್ರ್ಯದಲ್ಲಿರಲಿಲ್ಲ. ಆದರೆ ತಂದೆ ತಾಯಿಯ ಅಕಾಲಿಕ ಮರಣದಿಂದ ಅನಾಥನಾಗಿ ಭಿಕ್ಷೆ ಬೇಡಬೇಕಾದ ಸ್ಥಿತಿಗೆ ಬಂದಿದ್ದ. ಒಂದು ದಿನ ಹಿಮಾಲಯದಲ್ಲಿ ಹಲವು ವರ್ಷಗಳ ತಪಸ್ಸು ಮಾಡಿದ ಒಬ್ಬ ಸಂತನು ಆ ಹಳ್ಳಿಗೆ ಬಂದರು. ರಾಜು ಒಂದು ಮರದ ಕೆಳಗೆ ಕುಳಿತಿದ್ದನು. ಸಂತನು ಅವನ ಬಳಿ ಹೋಗಿ, ನೀನು ಯಾಕೆ ಇಲ್ಲಿಗೆ ಕುಳಿತುಕೊಂಡು ಭಿಕ್ಷೆ ಬೇಡುತ್ತಿದ್ದೀಯಾ? ನಿನ್ನ ಜೀವನ ನಡೆಸಲು ಕೆಲಸ ಮಾಡಬೇಕಾದ್ದು ಎಂದು ಕೇಳಿದರು. ರಾಜು, ನನ್ನ ಭಾಗ್ಯ ಚೆನ್ನಾಗಿಲ್ಲ, ನಾನು ಅಸಹಾಯಕ ಎಂದು ಉತ್ತರಿಸಿದ. ಸಂತನು ರಾಜುವಿಗೆ ಒಬ್ಬ ರೈತನ ಕತೆ ಹೇಳಿದರು. ಒಮ್ಮೆ ಒಬ್ಬ ರೈತನು ಪ್ರತಿದಿನ ತನ್ನ ಹೊಲಕ್ಕೆ ಹೋಗುತ್ತಿದ್ದ. ಆದರೆ ಅವನ ಹೊಲದ ಮಧ್ಯದಲ್ಲಿ ದೊಡ್ಡ ಕಲ್ಲೊಂದು ಇದ್ದುದರಿಂದ ಬೆಳೆ ಬೆಳೆಸುವುದು ಕಷ್ಟವಾಗಿತ್ತು. ದಶಕಗಳ ಕಾಲ ಅನೇಕ ರೈತರು ಅದನ್ನು ಅಲ್ಲಿಯೇ ಬಿಟ್ಟಿದ್ದರು. ಆದರೆ ಆ ರೈತನು ಒಂದು ದಿನ ತಾನೇ ಕಲ್ಲು ತೆಗೆದು ಹಾಕಬೇಕೆಂದು ನಿರ್ಧರಿಸಿದ. ಬಹಳ ಪ್ರಯತ್ನಿಸಿದ ನಂತರ ಅವನು ಕಲ್ಲು ತೆಗೆಯುತ್ತಿದ್ದಂತೆ ಅದರ ಕೆಳಗೆ ಒಂದು ಅಪಾರ ನಿಧಿ, ಬಂಗಾರ ಮತ್ತು ವಜ್ರಗಳ ಚೀಲವಿತ್ತು. ಅವನ ಧೈರ್ಯ ಮತ್ತು ಪರಿಶ್ರಮದಿಂದ ಅವನ ಜೀವನವೇ ಬದಲಾಗಿತ್ತು. ಸಂತನು ಹೇಳಿದರು, ನೀನು ಕೂಡ ಮೌಢ್ಯತೆಯನ್ನು ಬಿಟ್ಟು ದುಡಿಯುವುದನ್ನು ಪ್ರಾರಂಭಿಸು. ಶ್ರಮ ಎಂದರೆ ಭವಿಷ್ಯ ಕಟ್ಟಲು ಬಳಸಬಹುದಾದ ದೊಡ್ಡ ಶಕ್ತಿಯಾಗಿದೆ. ಭಿಕ್ಷೆ ಬೇಡುವುದರಿಂದ ಏನೂ ಲಾಭವಿಲ್ಲ, ಆದರೆ ಪರಿಶ್ರಮ ನಿನ್ನ ಜೀವನವನ್ನು ಸುಧಾರಿಸುತ್ತದೆ. ಈ ಮಾತುಗಳ ಪ್ರಭಾವದಿಂದ ರಾಜು ಭಿಕ್ಷೆ ತೊರೆದು ಕೆಲಸ ಮಾಡುವ ನಿರ್ಧಾರ ಮಾಡಿದರು. ಹಳ್ಳಿಯ ರೈತರು ಅವನನ್ನು ಸೊಂಪನೆ ನೋಡಿದರು. ಆದ್ದರಿಂದ ಮೊದಲಿಗೆ ಕೇವಲ ಸಣ್ಣ ಕೆಲಸಗಳನ್ನು ನೀಡಿದರು. ಆದರೆ ಅವನು ಪರಿಶ್ರಮಪಟ್ಟು ಕೆಲಸ ಮಾಡುವ ಮೂಲಕ ಹಳ್ಳಿಯ ಜನರ ನಂಬಿಕೆಯನ್ನು ಗಳಿಸಿದ. ಅವನ ಕೌಶಲ್ಯಗಳು ಹೀಗೆ ಸುಧಾರಿಸುತ್ತಾ ಹೋಯಿತು. ನಂತರ ಸ್ವಲ್ಪ ಹಣ ಕೂಡಿಸಿಕೊಳ್ಳುವಂತೆ ಆಯಿತು. ವರ್ಷಗಳ ನಂತರ ಅವನು ತನ್ನ ಹೊಲವನ್ನು ಖರೀದಿಸಿದ, ಮನೆ ಕಟ್ಟಿದ, ಜೀವನವನ್ನು ಸುಧಾರಿಸಿಕೊಂಡ. ಒಮ್ಮೆ ಮತ್ತೆ ಆ ಸಂತನು ಹಳ್ಳಿಗೆ ಬಂದಾಗ ರಾಜು ಅವರ ಹತ್ತಿರ ಹೋದನು. ಅವರ ಪಾದ ಸ್ಪರ್ಶಿಸಿ, ಸ್ವಾಮೀಜಿ, ನಿಮ್ಮ ಮಾತುಗಳಿಂದ ನಾನು ಸಂಪೂರ್ಣ ಬದಲಾಗಿದ್ದೇನೆ ಎಂದನು. ಸಂತನು ಉತ್ತರಿಸಿದರು, ನಾನಲ್ಲ, ನಿನ್ನ ಚಿಂತನೆಯ ಬದಲಾವಣೆ ನಿನ್ನ ಜೀವನವನ್ನು ಬದಲಾಯಿಸಿದೆ. ಒಮ್ಮೆ ನೀನು ನಿನ್ನ ದುರದೃಷ್ಟವನ್ನು ದೋಷ ಕೊಡುವುದನ್ನು ನಿಲ್ಲಿಸಿ ಕಠಿಣ ಪರಿಶ್ರಮಕ್ಕೆ ಒಳಗಾದಾಗ ಯಶಸ್ಸು ನಿನ್ನದೇ ಆಯಿತು. ಪಾಠ: ನಾವು ಯೋಚಿಸುವ ರೀತಿಯೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ನಮ್ಮ ಚಿಂತನೆ ಬದಲಾದರೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ರೀತಿಯ ಇನ್ನಷ್ಟು ಪೌರಾಣಿಕ ಕಥೆಗಳು ಮತ್ತು ರೋಚಕ ವಿಷಯಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೇರಣೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗುತ್ತೇವೆ. ಧನ್ಯವಾದಗಳು.